Banu Mushtaq ಒಬ್ಬ ಲೇಖಕಿಯಾಗಿ ಅಲ್ಲಿಗೆ ಬಂದು ಉದ್ಘಾಟನೆ ಮಾಡೋದ್ರಲ್ಲಿ ಯಾವ ಅಬ್ಜೆಕ್ಷನ್ ಇಲ್ಲ.
ಹ್ಮ್
ಆದರೆ 2023ರ ಒಂದು ಸಮಾರಂಭದಲ್ಲಿ ಅವರು ಬರೀ ಲೇಖಕಿಯಾಗಿ ಮಾತಾಡಲಿಲ್ಲ, ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯಾಗಿ ಮಾತಾಡಿದ್ರು.
ಹ್ಮ್ ಹ್ಮ್
ಯಾವ ಕನ್ನಡ ಭಾಷೆ ಅವರಿಗೆ ಬೂಕರ್ ಪ್ರಶಸ್ತಿಯನ್ನು ಕೊಡ್ತೋ ಆ ಕನ್ನಡ ಭಾಷೆಯನ್ನು ಇಡೀ ವಿಶ್ವದಲ್ಲಿ ಯಾವುದಾದ್ರೂ ಒಂದು ಭಾಷೆಗೆ ದೇವತೆಯ ರೂಪ ಕೊಟ್ಟು ಅವಳಿಗೆ ಸೀರೆ ಉಡಿಸಿ, ಅರಿಶಿಣ ಕುಂಕುಮ ಬಿಟ್ಟು, ಅವಳಿಗೆ ಹೂ ಮುಡಿಸಿ, ಅವಳಿಗೆ ಅಲಂಕಾರ ಮಾಡಿ ಆರತಿ ಎತ್ತಿ ತಾಯಿ ಭುವನೇಶ್ವರಿ ಅಂತ ಪೂಜೆ ಮಾಡುವ ಏಕೈಕ ಭಾಷೆ ಕನ್ನಡ ಭಾಷೆ. ಅಂತಹ ಭುವನೇಶ್ವರಿ ತಾಯಿಯನ್ನು ಅಬ್ಜೆಕ್ಷನ್ ಮಾಡುವವರು ಹಿಂದೂ ಸಂಸ್ಕೃತಿಯ, ಹಿಂದೂ ಆರಾಧನೆಯ ಭಾಗವಾಗಿರುವ ಚಾಮುಂಡೇಶ್ವರಿಯನ್ನು ಹೇಗೆ ಒಪ್ತಾರೆ ಅನ್ನೋದಷ್ಟೇ ನಮ್ಮ ಪ್ರಶ್ನೆ. ಇಲ್ಲಿ ಅವ್ರಿಗಿವತ್ತು ಜ್ಞಾನೋದಯ ಆಗಿರಬಹುದು, ಅವ್ರು ಬಂದು ಅದನ್ನು ಅಕ್ಸೆಪ್ಟ್ ಮಾಡ್ಬೋದು, ಓಕೆ. ಆದರೆ ಅವ್ರ ಧರ್ಮ ಅದನ್ನು ಒಪ್ಪತ್ತಾ ಅನ್ನೋದು.
ಎಕ್ಸಾಕ್ಟ್ಲಿ. ಅಲ್ಲ, ನಾವು ಇನ್ನೊಂದ್ ಕಡೆ ಚರ್ಚೆ ಆಗ್ತಾ ಇತ್ತು, ಅವ್ರ ಧರ್ಮದವ್ರು ಧ್ವನಿ ಎತ್ತಬೇಕು, ನಾವು ಒಪ್ಪಲ್ಲ ಅನ್ನೋದನ್ನ ಯಾಕೆ ನಾವು ಎತ್ತೋ ಥರ ಆಗ್ಬಿಡುತ್ತಲ್ಲ.
ಇವಾಗ ನಾನು ಹೇಳ್ತಾ ಅವ್ರ ಧರ್ಮದವರು ಆಲ್ರೆಡಿ ಮಾತಾಡ್ತಾ ಇದ್ದಾರೆ, ಕೆಲವರು ಮಾತಾಡ್ತಾ ಇದ್ದಾರೆ, ಕೆಲವರು ಅದನ್ನು ಒಪ್ಕೋತಾನೂ ಇದ್ದಾರೆ.
ಹ್ಮ್ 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 ಹ್ಮ್
ಬರಲಿ ಬಿಡ್ರಿ ಅಂತ ರಜಾಕ್ ಥರದವ್ರು ಅದನ್ನು ಒಪ್ಕೋತಾನೂ ಇದ್ದಾರೆ, ಬರಲಿ ಬಿಡ್ರಿ, ಮಾಡಲಿ ಬಿಡ್ರಿ
ಹ್ಮ್ ಹ್ಮ್
ಅಂತ. ಅದೇ ಟೈಮಲ್ಲಿ ಅವರಿಗೆ ಸಲ್ಮಾನ್ ಖಾನ್ ಮನೇಲಿ ಗಣಪತಿ ಇಡೋದ್ರೆ ಏ ಮೂರ್ತಿ ಪೂಜೆ ಮಾಡಬಾರ್ದು ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಡಬಲ್ ಸ್ಟ್ಯಾಂಡರ್ಡ್ಸ್ ಹೆಂಗಿರುತ್ತೆ ನೋಡಿ.
ಹ್ಮ್
ಉದ್ಘಾಟನೆಯ ಮೂಲ ಕಾರ್ಯ ಏನು ಅಂತಂದರೆ, ದಸರಾ ಉದ್ಘಾಟನೆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಆರತಿ ಎತ್ತಿ ಉದ್ಘಾಟನೆ ಮಾಡೋದು, ದೀಪ ಹಚ್ಚಿ ಉದ್ಘಾಟನೆ ಮಾಡೋದು.
ಹ್ಮ್ ದೀಪ ಹಚ್ಚಬೇಕು, ಅದನ್ನೇ ಒಪ್ಪಲ್ವಲ್ಲ ಅವ್ರ ಧರ್ಮ.
ಅದನ್ನೇ ನಾನು ಹೇಳೋದು, ಅದನ್ನು ಮಾಡಿಲ್ಲ ಅಂತಂದರೆ ದಸರಾದ
ಅವ್ರು ಹೇಳ್ತಾರೆ ಬರಗೂರು ರಾಮಚಂದ್ರಪ್ಪ ಮಾಡಿಲ್ಲ, ಗಿರೀಶ್ ಕಾರ್ನಾಡ್ ಮಾಡಿಲ್ಲ, ಅವ್ರು ಹಿಂದೂಗಳಲ್ವಾ, ಮಾಡದೆ ಉದ್ಘಾಟನೆ ಆಗಿಲ್ವಾ ಅಂತ ಪ್ರಶ್ನೆ ಕೇಳ್ತಾರೆ ಅಬ್ದುಲ್ ರಜಾಕ್.
ಅಲ್ಲಲ್ಲ, ಅದೇ ನಾನು ಹೇಳ್ತಾ ಇರೋದು, ಈಗ ಯಾರನ್ನ ಕರೆಸ್ತೀರಿ ಅನ್ನೋದೇ ಫಸ್ಟ್ ಮ್ಯಾಟ್ರು.
ಹ್ಮ್
ಅವರೆಲ್ಲ ಏನು, ಅವ್ರು ಗಿರೀಶ್ ಕಾರ್ನಾಡ್ ಅವರಾಗಲಿ, ಬರಗೂರು ರಾಮಚಂದ್ರಪ್ಪ ಅವರಲ್ಲಿ ನಾಸ್ತಿಕ ಮನಸ್ಥಿತಿ ಇದ್ದವ್ರನ್ನ ಫಸ್ಟ್ ಆಫ್ ಆಲ್ ನಾವು ಹೇಳ್ತಾ ಇರೋದು ಧಾರ್ಮಿಕ ಕಾರ್ಯಕ್ರಮ ಕರೀಲೇಬಾರ್ದು ಫಸ್ಟ್ ಆಫ್ ಆಲ್.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್ ಅವ್ರವ್ರ ಐಡಿಯಾಲಜೀಸ್ ಒಪ್ಪೋರ್ನ ಕರೆಸ್ಬಿಡ್ತಾರೆ.
ಹಾಂ, ನಾನು ಹೇಳ್ತಾ ಇರೋದು ರೀ, ನಿಮ್ಮ ಐಡಿಯಾಲಜಿನೇ ದೇವರಿಲ್ಲ ಅನ್ನೋದು.
ಹ್ಮ್
ದೇವರಿಲ್ಲ ಅನ್ನೋದೇ ನಿಮ್ಮ ಐಡಿಯಾಲಜಿ ಆದಮೇಲೆ ದೇವರ ಪೂಜೆ ಮಾಡ್ಲಿಕ್ಕೆ ಅವ್ರನ್ನ ಯಾಕೆ ಕರೆಸ್ತೀರಿ?
ಹ್ಮ್ ಹ್ಮ್ ಕರೆಕ್ಟ್.
ಹಾಂ, ನಾನ್ ವೆಜ್ಜೇ ತಿಂದೇ ಇದ್ದವನ್ನ ಮಿಲಿಟರಿ ಹೋಟ್ಲಿಗೆ ಯಾಕೆ ಕರ್ಕೊಂಡು ಹೋಗ್ತೀರಿ?
<laughs> ಹ್ಮ್
ಅಥವಾ ಈ ಮಿಲಿಟರಿ ಹೋಟ್ಲಿಗೆ ಯಾಕೆ ಬರ್ಬೇಕು ಇವರು? ಫಸ್ಟ್ ಆಫ್ ಆಲ್ ಗೊತ್ತಲ್ವ, ಅಲ್ಲಿ ಪೋಸ್ಟಲ್ಲೇ ಇದೆಯಲ್ಲ, ಹಂಗಿದ್ದಾಗ ಯಾಕೆ ಬರ್ಬೇಕು ಒಳಗೆ ಇವರು ಅಂತ
ಹ್ಮ್ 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 ಹ್ಮ್.
ಇವರು ಅರ್ಥ ಮಾಡ್ಕೋಬೇಕಲ್ವ. ಸುಮ್ಮನೆ ಛೇ ನಮಗೆ ನಿಜ ಅನ್ಸುತ್ತೆ.